ಮಾದಕ್ಕ, ನಿಮ್ಮ ಅತ್ತೇನೇವ ಮನ್ಯಾಗ ಮದಿವಿ ಇದ್ರು ಸಂಬಂಧ ಇಲ್ದಾರಂಗ ಕುಂತತಲ್ಲ, ಒಂದ ಕಾಡ್ ಪಾಪನ್ಗತೆ. ಯಾಕ ಬಿಡಾಡಿ ಎತ್ ಬೇಕತ್ತ ಮಾತಾಡತ್ತೆ ಅಲ್ಲಲ್ಲೇ ನಮ್ಮ ಅತ್ತಿಗೆ. ಪಾಪ ನಾ ಏನು ಮುಂದಾಗಿ ಮಾಡುದಿಲ್ಲ ಅಂತ ಹೇಳಿ ಇಲ್ಲಿ ಕುಂತಾರ. ಬಾ ಅರ್ಶನ ಹಚ್ಚಾಕ ಕರ್ಕೊಂಡ್ ಹೋಗುಣಂತ. ಯವ್ವ ತಾಯಿ ಕರೀರ ಯವ್ವ, ನಾ ಅಂತೂ ಒಟ್ಟ ಒಲ್ಲೆ. ನಿನ್ನೆ ಏನು ಆಗುಲೇನ ನಿನಗದ ಆಗೇತ್ ಆಗೇತ್ ಅಂತ ಹೇಳಿ ನಾನು ಹೊಟ್ನು ಬರ್ಸ್ಯಾಳ. ಈಗ ವಾಂತಿ ಆಗುಲೇನ ವಾಂತಿ ಬಂದತ್ ವಾಂತಿ ಬಂದತ್ ಅಂತ ತಲಿ ಕೆಡ್ಸ್ಕಿದ್ದಾಳು ಒಲ್ಲೆವ್ವನ. ಅತ್ತಿಯವ್ರ ಬರ್ರಿ, ಹುಡುಗರ ಅಡ್ಡು ಅರ್ಶನಕ್ ಕುಂತಾವ. ಏನು ಹುಡುಗರ ಅಡ್ಡು ಹತ್ಕೊಂತ ಕುಂತಾವ? ಯಾಕ ಅಳಾಕತ್ತಿಲ್ರಿ ಅತ್ತಿಯವ್ರ, ಅರ್ಶನಕ್ ಕುಂತಾರು ಹಚ್ಚುನು ಬರ್ರಿ. ಅರ್ಶನ ಹಚ್ಚುಕೊಳಕತ್ತಾರ? ಅಲ್ಲಲ್ಲಿ ಅರ್ಶನ ಹಚ್ಚಿರಿ ಯಾಕತ್ತಾರು? ಏನನವ ಈಗಿನ ಹುಡುಗರು ಒಂದು ಲೆಕ್ಕನ ಹರಿಯಂಗಿಲ್ಲ. ನಮ್ಮ ಅತ್ತಿ ಕೂಡ ಮಾತಾಡಿ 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 ನಂದರ ತಲ್ಲೂ ಬಂದ್ ಹೋಗತ್ ನೋಡ್ ಮಾರಾಯ. ಇನ್ ಹೆಂಗಾರ ಹೇಳೋದಿಕ್ಕಿಗೆ? ಆ ಕಿವ್ಯಾಗ ಹೋದ್ರ ಹೇಳಾಕ್ ಹೋದ್ ಕೂಡ್ಲೆ ಕಿವ್ಯಾನ್ ಟಮಾಟೆ ಹೇರ್ತೇನ ಅಂತ ಕೇಳ್ತಾ, ಆ ಹರಿದ್ ಹೋಗಿದ್ ಟಮಾಟಿಗೆನ. ಏನು ಮಾರಾಯ. ಅನ್ಸಿ ಬಂದೇನ್ಲೆ? ಇವತ್ತರ ಏತ್ ಬಂದಿ ಇಲ್ಲವ? ಮತ್ ಮದ್ವಿ ಮನ್ಯಾಗ ಎಲ್ಲೈತಿ ಹೇಳಾಕ್ ಜಗ ಅಂತ ನಿಂತ್ಕಿಂತೀನಿ. ಯವ್ವ ಮಾದಕ್ಕ, ಅದ್ರ ಕಿವ್ಯಾಗ ಗೂಟ ಬಡದ ಚೀರ್ ಒದರ್ ಜೋರ ಹೇಳಿ ಅಂದ್ರ ಕೇಳ್ತತೆ, ಇಲ್ಲಾಂದ್ರ ಹಿಂಗ ತಲಿ ತಿಂತತ್ ನೋಡೋದು. ಅತ್ತಿಯವ್ರ ಹುಡುಗೋರು ಅರ್ಶನಕ್ ಕುಂತಾರು, ಅಳಾಕತ್ತಿಲ್ಲ, ಅರ್ಶನ ಹಚ್ಚುನು ಬರ್ರಿ. ಯವ್ವ ಏನ್ ಕೆಟ್ಟೋದ್ರಿ ದೇವ ಕಿವ್ಯಾಗ ಕಿವ್ಯಾನ್ ಟಮಾಟ್ ಹೆರಿವಂಗ. ನಾ ಏನ್ ಕಿವುಡೆಲ್ಲ, ನೀ ಯಾ ನಮನಿ ಚೀರ್ ಹೇಳ್ಬೇಡ, ನಡಿ ಹೋಗುನ್ ಬಂದ್ ನಡಿ. ತಗೋರ್, ನಾ ಹೇಳಿಲ್ಲ ನಿಮಗ ಹಿಂಗ ಅಂತತ್ ನಮ್ಮ ಅತ್ತೆ ಅಂತ ಹೇಳಿ. ಏನ್ ಮಾಡೋದು ಇದ್ರ ಕೂಡ ವಾಡಾಕ್ ಕುಟ್ಟಿ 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 ರಗಡಾಗೈತ್ ನಮಗರ. ಅನಿಶಿ ನಿಮ್ಮತ್ತಿ ಬಂದ ಇಲ್ಲ ಅಂತ ಕೇನಲ್ಲೇ ಏನು ಹೇಳಲಿಲ್ಲ, ಕೆರ್ಸಿ ಅಂತ ಬಾಯ್ ತಕೊಂಡ್ ಹಂಗ ನಿಂತಿವ. ಬಂದಳಿಲ್ಲ ನಿಮ್ಮತ್ತೆ? ಹ್ಮ್ ಬಂದತ್ ನೋಡ, ಅದಕ್ಕೆಲ್ಲ ಹೋಗಂದ್ ಹಾಳಾಗಿ. ಹಾಳಾಗಿ ಹೋದ್ಲು? ಅಯ್ಯೋ ಪಾಪ, ಬಂಗಾರದಂತ ಆಯ್ತಲ್ಲ ನಿನಗ್ ಸಿಕ್ಕಾಕಿ ಹಾಳಾಗಿ ಹೋದ್ಲಾ? ಹ್ಞೂ ಮತ್ತ ನಿನ್ನಂತ ಸೊಸಿ ಸಿಕ್ಕ್ರೆ ಏನ್ ಮಾಡೋದಿನ, ಹೋದಲ್ಲೆಲ್ಲ ಹೇಳಕ್ ಜಾಗ ಆಯ್ತಂತ ಅಡ್ಡಾಡು ಸೊಸಿ ಸಿಕ್ಕ್ರ. ಪಾಪ ಹೋಗಬೇಕಾ ಮತ್ತ, ಪಾಪ ಎಲ್ಲಿ ಹೋಗೈತೋ ಏನ್ ಮಾಡೋ. ಹ್ಮ್ ನಡ್ರಿ ಬಾತ್ ಅರ್ಶನ ಹಚ್ಚೋಣಂತ ಆಮೇಲೆ ಬೇಕಾರ ನೋಡಿ ಕಂಪ್ಲೇಂಟ್ ಅದು ಕೊಡಾಕ್ ಬರ್ತದಂತ ಕೇಳೆ. ನಡ್ರಿ ಈಗ ಹೋಗೋಣ ಅರ್ಶನ ಹಚ್ಚಾಕ. ಮಾದಕ್ಕ ನಾ ಮದುಮಕ್ಕಳ ಕಡೆ ಹೊಕ್ಕನಿವ, ನಾ ಇಲ್ಲೇ ಇದ್ನಂದ್ರ ನಿಮ್ ಮತ್ತಿನ್ ಏನ್ ಮಾಡ್ತಾನೋ ನನಗ ಗೊತ್ತಿಲ್ಲ ಮತ್ತ. ಯವ್ವ ಎಷ್ಟ್ ಚಂದ ಕಾಣತಾರ ಯವ್ವ ನನ್ನ ಮಗ ಮತ್ತ ಸಸಿ. ಹ್ಞೂ ಬಿಡು ಸಾಕು, ದೃಷ್ಟಿ ಅದಿತ್ತ. ಮತ್ ಸಂಜೆಕ್ ಒಂದ್ ಚೀಲ್ ಮೆಣಸಿನ್ಕಾಯಿ ತರ್ದ ದೃಷ್ಟಿ ತೆಗ್ಯಾಕ. ಅನ್ಶಿ ಅಲ್ಲೇ ನಮ್ಮ ಅತ್ತಿ ನಿಂತಾಳ, ಒಂದಿಟ್ಟು ಅರ್ಶನ ಹಚ್ಚಕ್ ಹೇಳಾಕಿಗೆ. ಅಕ್ ಹಚ್ಚಿ ಕಡೆ ಬಂದ್ರ ನಾವು ಹಚ್ಚೋಣಂತ. ನೀ ಮತ್ತೆಂದ ಅಂದ್ರ ನನ್ನ ಎದ್ಯಾಗ ಡಗ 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 ಅಂತತ್ ನೋಡಿವ. ಆದ್ರೂ ಹೇಳ್ತಾನ. ಏ ಮುದುಕಿ, ಅರ್ಶನ ಹಚ್ಚಿ ಇಬ್ಬರಿಗೂ ಮದುಮಕ್ಕಳಿಗೆ, ನೀ ಅರ್ಶನ ಹಚ್ಚಿ ಬಾ, ನಾವು ಹಚ್ತೇವೆ.
ಯವ್ವ ಮಾದಕ್ಕ, ನನಗರ ರಗಡ್ ರಗಡಾಗಿ ಹೋಗೇತ್ ನೋಡವ್ವ ನಿಮ್ಮ ಅತ್ತಿ ಸೊಸಿ ಸಲುವಾಗಿ. ಇಬ್ರು ಬಗಿದಾಗೊಮ್ಮೆ ನನ್ ಮಕಕ್ಕ ಹುಣ್ಸ್ಬಿಡ್ತೀರಲ್ಲ ಯವ್ವ, ನಾ ಏನ್ ಮಾಡೇನಿವ್ವ ಅಂತಾದ್ ನಿಮಗ? ಹ್ಮ್ ಅನಿಶಿ ಬೇಜಾರ್ ಮಾಡ್ಕೋಬೇಡ್ಲೆ. ಬೆಳಗ್ಗೆ ಬಜ್ಜಿ ಮಾಡಿಸ್ಬಿಟ್ಟಿದ್ರಲ್ಲ ನಾಷ್ಟಾದಾಗ, ಅವ್ನ್ ತಿಂದ್ಬಿಟ್ಟಿವ ಚಲೋ ಆಗ್ಯಾವ ಅಂತ ಹೇಳಿ, ಒಂದಲ್ಲ ಮತ್ತೊಂದು ಒಂದಲ್ಲ ಮತ್ತೊಂದು ಅಂತ ಹೇಳಿ ಅದ ತಗೊಂಡೇನ ಹೊಟ್ಟೆ ಗ್ಯಾಸ್ ಹಿಡ್ದಂಗ ಆಗಿ ಸಂಡಾಸ್ ಹತ್ತಿ ಬಿಟ್ಟತ್ ನನಗರ. ಅದಕ್ಕಾಗಿವ ಹಂಗಾತಿ ಏನ್ ತಿಳ್ಕೊಬೇಡ್ಲಿ. ಏ ನಿನ್ ಹೆಣ ಎತ್ಲಿ, ಸಂಡಾಸ್ ಹತ್ತಿರ ಅಲ್ಲೇ ಕುಂದಿರ್ಬೇಕಲ್ಲ, ಇಲ್ಲಿ ಬಂದು ಬಗ್ಗಿ ಕ್ಯಾರ್ ನನ್ ಮಕ್ಕಕ್ ಹುಣ್ಸ್ ಬಿಡುವಂತ ಅದೇನೈತ್ ನಿಂದ? ಏನು ಏನಾತ್ ತಗೋ, ಬಿಟ್ರ ಬಿಡುವ ಅಲ್ಲಿ ವಾಸನೆ ಇಷ್ಟ ಆತ್ ನನಗಂದ್ಯಾ? ನಿನ್ ಕಿವ್ಯಾಗ ಕಾದೇನಿ ಸುರುಳಿ, ನಿನ್ ಹೆಣಕ್ ಚಂಟಗಲ್ ಹೊಡಿಲಿ, ನೀ ಏನ್ ಗಂಟು ಬಿದ್ದೀಯ ನನಗ? ಹಳೆ ಎಮ್ ಹೇಲಿ ಗಂಟು ಬಿದ್ದಂಗ ನಿನ್ ಸಲುವಾಗಿ ರಗಡ್ ರಗಡ ಹಾಗೆ ಹೋಗೈತ್ ನನಗ. ಮದ್ವಿಗೆನ ಬ್ಯಾಡ ಅನ್ಸ್ಬಿಟ್ಟತ್ ನನಗ್ ಬರ್ದ. ಆದ್ರೂ ಬಂದೆನ್ನ ಮಾದಕ್ಕನ್ ಮಕ ನೋಡ್ಕೊಂಡ. ಏನ್ ಗಂಟು ಬಿದ್ದೀಯ ನೀನು ನನಗ? ನಿನ್ ಹೆಣ ಎತ್ಲಿ. ಈಕಿ ಸೊಟ್ಟಾಗ ಮಕ ಕೈ ಮಾಡಿದ್ ನೋಡಿದ್ರೆ ಗೊತ್ತಾಕತಿ ಆಕೇನೋ ಅಂದಾಳು ನನಗ್ ಬ್ಯಾರೆ ಕೇಳೈತ್ ಅಂತ ಹೇಳಿ. ಮತ್ತ ನಾ ಈಗಾರ ಏನಾರ ಅನ್ನಿ ಮತ್ ಪಡಾಲ ಅಂತ ಒಂದ್ ಕೊಟ್ಗಿಟ್ಟಾಳೆವ, ಎಲ್ಲಿದ ಎದಕ್ ಬೇಕಾಗೈತಿ ಅಂದ್ರ ಅನ್ಕೊಳ ನಾನ ಆ ಕಡೆ ಹೊಕ್ಕನ್, ಇವ್ರ ಹಚ್ಚಿನ ದರ್ಶನ ಹಚ್ಚವಲ್ನಿಕಿವ ಎದಕ್ ಬೇಕಾಗೈತಿ. ಯವ್ವ ಮಾದಕ್ಕ, ಕರೆ ಏರುಕೇತಿ ಸುಳ್ಳು ಏರುಕೇತಿ ಯವ್ವ, ನನಗರ ಮದ್ವಿಗೆ ಬರಬಾರ್ದಂತ ಅನಿಸ್ಬಿಟ್ಟತ್ ನೋಡವ್ವ. ನಿನ್ನೆ ಕೆರ್ಬಿ ಅಂಗಡ್ಯಾಗ ಮಾಡಿದ ಅಸಹ್ಯ ಮಾಡಿಳ ಮಾಡಿಳ ನನ್ ಒಂದ್ ಅಳತಿ ಅದ ಆಗೇತ್ ಬಿಡು ಹೋಗುವಾತತ್ ಇವತ್ತರ ಸುಮ್ ಇರ್ತತಂತ ಬಂದ್ರ ಈಗ ನೋಡ ಬರ್ಗೊಡ್ದ ನನ್ ಮಕ್ಕ ಕೂಸ್ಬಿಟ್ಲು, ತಿಂದಿದ್ದೆಲ್ಲ ವಾಂತಿ ಮಾಡುವಂಗ. ಯವ್ವ ನಾ ಹೊಕ್ಕನೇವ ಮದಕ್ಕ ಮನಿಗಿ, ನನಗರ ವಾಕರಿಕ್ ಬಂದಂಗ ಆಗತತ್ ಇಲ್ಲೇ. ಏ ಅಣಸಿ ಅಣಸಿ ಹೋಗ್ಲಿ ಬಿಡ್ಲೆ, ನಮ್ಮ ಅತ್ತಿಯವ್ರಿಗೇನೋ ಗೊತ್ತಾಗಿಲ್ಲ ಹಂಗ್ ಮಾಡ್ಯಾರ ತಗೋ, ಬಗ್ಗಿದಾಗ ಬಂದತಿ ಇರ್ವಾತಕ ಏನ್ ತಿಳ್ಕೊಬೇಡವಾ. ಒಂದ್ ಹತ್ ನಿಮಿಷ ಕುಂತ್ ಸುಧಾರ್ಸ್ಕೊ, ಸುಧಾರ್ಸ್ಕೊಂಡ್ ಆಮೇಲೆ ಅರ್ಶನ ಹಚ್ಚಾತ. ಹ್ಮ್ ಆದ್ರೂ ಅನಿಸಿ ಅಟ್ ಹೊಲಸಿತ್ಲೆ ವಾಸ್ನಿ. ಕೇಳ್ತಿಲ್ಲವ ಅಟ್ ಹೊಲಸಿತ್ ವಾಸ್ನಿ ಅಂತ ಹೇಳಿ, ಒಂದ್ ನಮಾನಿ ಇಲಿ ಸತ್ ವಾಸ್ನಿನ ಬರತೈತಿವ, ಹೊಲಸ ಏನ್ ತಿಂದಿತ್ತಿ ಆಮೇಲೆ. ಆಯ್ತು ಹೋಗುವತಕ ಅರ್ಶನ ಹಚ್, ಅರ್ಶನ ಹಚ್ಚನಿ ಏನ?
ಹ್ಮ್ ಆತನ ನಿಮ್ ಹೆಣ್ಮಕ್ಳದ್ದು ಒಂದಿಟ್ ತೆಳಗ್ ಬರಿ, ಗಂಡ್ ಮಕ್ಳನ್ನು ಅರ್ಶನ ಹಚ್ತಾರಂತ, ನಾವ್ ಒಟ್ ಮ್ಯಾಲ್ ಬಂದ ನಾಷ್ಟಾ ಕುಕ್ಕಿವಂತ ಬರಿ ತೆಳಗ್.
ಬರ್ವ ಎಲ್ಲಾರು ತಳಗ್ ಹೋಗುನು, ಎಲ್ಲಾರು ಅರ್ಶನ ಹಚ್ಚಿದಿರಲ್ಲ, ಬರ್ ತಳಗ್ ಹೋಗುನು, ಗಂಡ್ಮಕ್ಳ ಅರ್ಶನ ಹಚ್ತಾರಂತ ಹಚ್ಚಿಲ್ ಬರ್ ತಳಗ್ ಹೋಗುನು.
ಮತ್ತೆ ಹಚ್ಚಲೇ ಅರ್ಶನ, ಅವ್ರ ಇವ್ರದು ಆಮೇಲೆ ಬರ್ತಾರಂತ ಮ್ಯಾಲ ನೀ ಹಚ್. ಅರೆ ಗೌಡ್ರೆ, ನೀವು ನಮ್ದು ಕರ್ದೇ ಇಲ್ಲ ಹಚ್ಚೋದಿಕ್ಕೆ, ನಮ್ದು ಹಚ್ಚಬೇಕು. ಲೇ ಮಬ್ ಹಡ್ಸಿಕೆ, ನಿಂದ್ ಹಚ್ಚಬೇಡ, ಅರ್ಶನ ಹಚ್ಚೋಲೆ. ಅರೆ ಗೌಡ್ರೆ, ನಾನು ಅದನ್ನೇ ಹೇಳಿದ್ದು. ಹೊಗ್ಗೋ ಅವನವನ್ ಮಂಚಾಳಾಗ್ಲಿ. ಲೇ ಸೇಟು, ಎಂಥ ಗಣಂತರದಾಗರ ಹುಟ್ಟಿದಿಲ್ಲ ನೀ? ನಾವ್ ನಿನ್ ಕಡೆ ಬಂದ್ರು, ನೀನಾ ನಮ್ ಕಡೆ ಬಂದ್ರು, ಬರೀ ಹೇಳುದ್ರಾಗ ಇಲ್ಲಿ ಇರ್ತೀಯಲ್ಲಲೇ. ಅರೆ ಗೌಡ್ರೆ, ನೀವು ನಮ್ದು ತುಳಿತಿದ್ದೀರಾ? ಏನೋಲೆ, ಏನ್ ತುಳಿಯಾತನಿ? ಅರೆ ಗೌಡ್ರೆ, ಬಗ್ಗೆ ನೋಡಿ ನಮ್ದು.
ಏನ್ ಬಗ್ಗೆ ನೋಡುದುಲೇ? ಅರೇ ಬಗ್ಗಿ ನೋಡಿ ಗೌಡ್ರೆ, ನಿಮ್ದುಗೆ ಗೊತ್ತಾಗುತ್ತೆ. ಕಾಲ್ ನೋಡನ್ನೋಲೆ ಮಂಗ್ಯಾ ಸುಳಿ ಮಗನ, ಹಂಗ ಬಗ್ಗಿ ನೋಡ್ ಬಗ್ಗಿ ನೋಡಂದ್ರ ಏನ್ ನೋಡ್ಬೇಕ್ ನಾ? ನಮ್ದುಗೆ ಅದೇ ಹೇಳಿದ್ದು ಗೌಡ್ರೆ, ಈಗ ಕಾಲ್ ತೆಗೀರಿ. ಅರೇ ಓ ಮಂಚಂದು ಅಣ್ಣ, ನೀವು ನಮ್ದು ನೋಡೋದಿಕ್ಕೆ ಬಂದೇನೇ ಇಲ್ಲ, ಬಹಳ ದಿನ ಆಯ್ತು. ನಿಂದೇನ್ ನೋಡಾಕ್ ಬರ್ಬೇಕು ಒಲ್ಲೇನಾ? ಮಂಚಂದು ಅಣ್ಣ, ನಮ್ದು ದುಕಾನ್ಗೆ ಹೇಳಿದ್ದು ನಾನು. ಮತ್ ಮುಂದ್ ಅದನ್ನ ಹಚ್ಚಲೆ ದುಕಾನ್ ಅನ್ನೋದ, ಹಂಗ ನೋಡಾಕ್ ಬಂದಿಲ್ಲ ಅಂದ್ರೆ ಏನ್ ತಿಳ್ಕೊಬೇಕ? ಅರೇ ಮೊದ್ಲು ನಾವು ಎಲ್ಲಾರು ಸೇರಿ ಮಾಡುವಾಗ ವಾರಕ್ಕೊಮ್ಮೆ ಬರ್ತಾ ಇದ್ರಿ, ನಿಮ್ದುಗೆ ಇವಾಗ ಯಾರು ಬರೋದೇ ಇಲ್ಲ. ಯಾಕೆ ನಮ್ದು ಜೊತೆ ಮಾಡಕ್ ಇಷ್ಟ ಇಲ್ವಾ ನಿಮ್ದುಗೆ? ನಾವೇನ್ ಮಾಡ್ತಿದ್ದುಲೇ ವಾರಕ್ಕೊಮ್ಮೆ? ಅರೇ ಗೌಡ್ರೆ, ಪಾರ್ಟಿಗೆ ಹೇಳಿದ್ದು ನಾನು. ನಿನ್ನ ಮಾತು ಕೋಳಿ ತೂತು ಒಂದು ಅರ್ಥ ಆಗುಲ್ಲಲೇ. ತೂತು ಗೌಡ್ರೆ, ಯಾವ ತೂತು? ಯಪ್ಪ, ಯಾವ್ದು ತೂತಿಲ್ಲೋ ತಂದೆ, ನೀ ಏನ್ಕೇನಾರ ಮಾತಾಡಕ್ ಹೋಗ್ಬೇಡ, ಸುಮ್ಮಳದ್ ಬಿಡು. ಆಯ್ತು ಗೌಡ್ರೆ, ಅದು ಹೋಗ್ಲಿ ಬಿಡಿ. ಇದು ನಿಮ್ದು ಮಗಂದು ಮದ್ವೆದು ಮುಗಿದ್ಮೇಲೆ ಎಲ್ಲಾರು ಸೇರಿ ಒಂದು ಸರ್ತಿ ಮಾಡೋಣ್ವಾ? ಈ ಈ ಏನ್ ಮಾಡುದ್ಲೇ? ನಾ ಅಂತೂ ಒಲ್ ಮರಯ, ನಾ ಅಂತವಲ್ಲ. ಗೌಡ್ರ ಏನ್ ಮಾತಾಡತ್ತೀರಿಪ್ಪ ನೀವ? ಮತ್ತೆ ನಾವ್ ಅಂತವ್ರೇನ್ರಿ? ಅರೇ ಮುತ್ತಂದು ಅನ್ನ, ಗೌಡ್ರಿಗೆ ಗಾಬ್ರಿದು ಆಗ್ಬೇಡಿ, ನಾನು ಪಾರ್ಟಿಗೆ ಹೇಳಿದ್ದು. ಹೇಳುದ್ ಹೇಳ್ತಿ, ಚಂದಗ ಪಾರ್ಟಿ ಅಂತ ಹೇಳಿ ಹಚ್ಚಿ ಹೇಲ್ ಮಗನ, ಹಂಗ ಅರ್ಧಂಬರ್ಧ ಯಾಕೆ ಹೇಳ್ತಿ? ಆತ್ ನಡ್ರಿಪ್ಪ, ಎಲ್ಲಾರು ನಾಷ್ಟಾಕ್ ಹೋಗು ನೀನ್, ಹೊತ್ತಾತ್. ಸುಮ್ಮ ನಿಂತು ಇಲ್ಲ, ಅರ್ಶನಾನು ಹಚ್ಚಲಿಲ್ಲ ಏನಿಲ್ಲ. ಅರೇ ಗೌಡ್ರೆ, ನಮ್ದು ಇನ್ನೂ ಹಚ್ಚೇ ಇಲ್ಲ. ಯಪ್ಪ ಶೇಟು, ನಿಂದೇನ್ ಹಚ್ಚೋದ್ ಬೇಡ ಅವ್ರಿಗೆ, ಅವ್ರಿಗೆಲ್ಲಾರು ಅರ್ಶನ ಹಚ್ಚಾರು, ನಡಿ ನಾಷ್ಟಾ ಮಾಡೋಣಂತ. ಸರಿ ಗೌಡ್ರೆ, ನಾನು ಇವತ್ತು ನಿಮ್ ಜೊತೆನೆ ಮಾಡ್ತಾವ್. ಅರೇ ತಿಂಡಿ ತಿಂಡಿಗೆ ಯಾಕ್ರಿ ಗೌಡ್ರ ಬರೋದು ಲೇಟ್ ಆತಲ್ರಿ? ಅದ ಅಲ್ಲಿ ಬಗ್ಗಿ ಕೈ ತೊಳ್ಕೊತೀನ್ಪ, ಟಪಿಗ್ ಬಿದ್ಬಿಡ್ತು ತಾಟ, ನಾಷ್ಟಾ ತಾಟಿಟ್ಟು ಕೈ ತೊಳ್ಕೊಂಬಂದ ಮತ್ತ ಅದನ್ನ ತಗೊಂಡ್ ಹಾಕೊಂಡ್ ಬರ್ಗುಡ್ದ ಇಷ್ಟೊತ್ತಾತ್ ನೋಡ್. ಮತ್ತೇನ್ಪಾ ಶೇಟು, ಹೆಂಗ್ ನಡ್ಯತತ್ ವ್ಯಾಪಾರ? ಅರೇ ಮುತ್ತಂದು ಅನ್ನ, ವ್ಯಾಪಾರಗೆ ಏನೋ ಚೆನ್ನಾಗೇ ನಡೀತದೆ, ಆದ್ರೆ ಹೆಣ್ಮಕ್ಳಿಗೆ ಇದಾರಲ್ಲ, ದುಕಾನ್ಗೆ ಬಂದು ತೋರ್ಸಿ ಅಂತಾರೆ. ಒಂದೊಂದಾಗೆ ಎಲ್ಲಾನು ತೋರ್ಸಿದ್ಮೇಲೆ ಒಂದೇ ಒಂದು ಸೆಲೆಕ್ಟ್ ಮಾಡ್ತಾರೆ. ಎಲ್ಲಾನು ತೋರ್ಸಿದ್ರೊಳಗೆ ನಮ್ದುಗೆ ಸುಸ್ತಾಗಿರ್ತದೆ.
ಏನು ಒಲೆ ಅದ ತೆಗೆದು ತೋರ್ಸುದ? ಅರೇ ಮುತ್ತಂದು ಅನ್ನ, ನಮ್ದು ದುಕಾನಲ್ಲಿ ಏನಿದೆ? ಸೀರೆ. ಸೀರೆಗೆ ಹೇಳಿದ್ದು ನಾನು. ನೀ ಮಾತಾಡೋದ ಹಿಂಗಿರ್ತತೋ ಏನ್ ನಮಗ ಹಂಗ ಅರ್ಥ ಆಕತೋ ಒಂದು ಗೊತ್ತಿಲ್ಲ ನೋಡಪ್ಪ. ಆದ್ರೇನ ನೋಡೋರಿಗ್ ಮಾತ್ರ ಭಾರಿ ಮಜಾ ಅನಿಸ್ತಿರ್ಬೇಕ. ಅವ್ರೇನ್ ಕಮೆಂಟ್ ಮಾಡಿ ಹೇಳ್ತಾರಂದ್ರ ಕಮೆಂಟ್ ಮಾಡಿ ಹೇಳವರ. ಅರೇ ಗೌಡ್ರೆ, ವೀಕ್ಷಕರಿಗೆ ನಮ್ದು ಅಂದ್ರೆ ತುಂಬಾ ಇಷ್ಟ. ಅವರು ನಮ್ದು ಇಷ್ಟಪಟ್ಟು ನೋಡ್ತಾರೆ. ಏನ್ ಹೇಳತ್ತೀವೋ ಮರ್ಯ ನೀ, ಚಂದಗಾರ ಹೇಳ, ಮತ್ ವೀಕ್ಷಕರು ಏನ್ರ ತಪ್ಪು ತಿಳ್ಕೊಂಡಿದ್ದಾರ. ಅರೇ ಗೌಡ್ರೆ, ನಮ್ದು ಇಷ್ಟ ಅಂತ ಹೇಳಿದ್ದು ಅಂದ್ರೆ ನನ್ನ ಇಷ್ಟಪಟ್ಟು ನೋಡ್ತಾರೆ ಅಂತ ಹೇಳಿದ್ದು ನಾನು. ಹಾರ್ಟ್ ಅದು ವೀಕ್ ಇದ್ದವ್ರು ನಿನ್ ಮಾತು ಕೇಳಿರ ಹಾರ್ಟ್ ಅಟ್ಯಾಕ್ ಆಕತ್ ನೋಡ್ಲಿ ಅವ್ರಿಗೆ. ನೋಡಿರಲ್ರಿ ಇವತ್ತಿನ ವಿಡಿಯೋ ಇದು, ಮತ್ತೆ ನಾಳೆ ಕಂಟಿನ್ಯೂ ಆಕತ್ರಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಹಂಗ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಂಗ ಲೈಕ್ ಮಾಡೋದು ಮರ್ಯಾಕ್ ಹೋಗ್ಬೇಡ್ರಿ, ಲೈಕ್ ಮಾಡತ್ತಿಲ್ಲ, ನಿಮ್ಮ ಅಭಿಪ್ರಾಯನೂ ಕಮೆಂಟ್ ಮಾಡ್ರಿ. ಹಾ, ಇದು ಕೇವಲ ಮನೋರಂಜನೆಗೆ ಮಾತ್ರ ರೀ, ನಿಮ್ಮ ನಗಸ್ಬೇಕಂತ ಹೇಳಿ. ಅದನ್ ಬಿಟ್ಟು ಯಾರಿಗೂ ಅವಮಾನ ಮಾಡ್ಬೇಕು ಅಥವಾ ಏನಾರ ಒಂದ್ ಏನು ಅನ್ಬೇಕಂತ ಏನಲ್ಲ. ದಯವಿಟ್ಟು ಯಾರು ತಪ್ಪಾಗಿ ತಿಳ್ಕೊಕ್ ಹೋಗ್ಬೇಡ್ರಿ. ಹಾ, ನಾವಿನ್.
Yeah.